ಹಾಯ್ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಇವತ್ತು ನಾನೊಂದು ವಿಶೇಷವಾದ ಕಾರ್ಯಕ್ರಮ ನಿಮ್ಮ ಮುಂದೆ ಒಂದಷ್ಟು ಮಾಹಿತಿ ಬರ್ತಾ ಇದ್ದೀನಿ ಎಲ್ರಿಗೂ ಕಾರ್ ತಗೋಬೇಕು ಅಂತ ಆಸೆ ಇರುತ್ತೆ ಕಾರು ಸಿಕ್ಕಾಪಟ್ಟೆ ಕಾಟಿ ಇವತ್ತಿನ ಕಾಟಿ ಇದಲ್ಲಿ ಕಷ್ಟ ಅಂತ ನಂಗೆ ಗೊತ್ತು ಸೆಕೆಂಡ್ ಹ್ಯಾಂಡ್ ಕಾರ್ಗೆ ತುಂಬಾ ಜನ ಇಷ್ಟಪಡ್ತೀವಿ ಕಾರ್ ತಗೋಬೇಕು ಅಂತ ಎಲ್ಲಿ ತಗೊಳ್ಳೋದು ನಂಬಿಕೆ ಬೇಕಲ್ವಾ ಅವ್ನು ಕಾರ್ ತೊಗೋಬೇಕಂತ ಅದು ರಿಪೇರಿ ಇರುತ್ತಾ ಅಥವಾ ನೋಡೋದ್ ಚೆನ್ನಾಗಿ ಒಳಗಡೆ ಏನಾದ್ರೂ ಡ್ಯಾಮೇಜ್ ಇರುತ್ತಾ ಈಜಿನ ಪ್ರಾಬ್ಲಮ್ ಇರುತ್ತಾ ಅಥವಾ ಯಾರು ಕಾರ್ ಮಾರ್ತಾ ಇದ್ದಾರೆ ಅವರು ಹಿಂದೆ ಯಾವ್ದು ಕಾರು ಬರ್ತಿದ್ದಾರೆ ಅಥವಾ ಆಕ್ಸಿಡೆಂಟ್ ಆಗಿ ರಿಪೇರಿ ಮಾಡಿ ಮಾಡ್ತಾ ಇದ್ದಾರೆ ಎಲ್ಲ ಗೊಂದರ ಅಂತಲ್ಲಿ ಹಾಗೆ ನಮ್ಮ ಹತ್ರ ಕಾರ್ ಇರುತ್ತೆ ಎಕ್ಸ್ಚೇಂಜ್ ಮಾಡಬೇಕು ಆ ಕಾರ್ನ ಮಾರಕ್ಕೆ ಹೊಡ್ತೀವಿ ಯಾರು ಮಾರೋದು ನಾವು ಅಷ್ಟೊತ್ತಿಂದ ಪ್ರೀತಿಯಿಂದ ಹೊರಗ ಬಂದಿರ್ತೀವಿ ಇನ್ನೊಂದು ಸ್ವಲ್ಪ ದೊಡ್ಡ ಕಾರ್ ಅಂತ ಆಸೆ ಪಡ್ತೀವಿ ಹಾಗೇನ್ ಮಾಡ್ತಾರೆ ಯಾರೋ ಬ್ರೋಕರ್ ಬರ್ತಾರೆ ಈ ಕಾರ್ ಒಂದು ಬೆಲೆ ಕಟ್ತಾರೆ ಆಟೋ ಈ ಕಾರ್ ಆ ಪ್ರಾಬ್ಲಮ್ ಇದೆ ಈ ಪ್ರಾಬ್ಲಮ್ ಇದೆ ಎಲ್ಲ ನಮ್ಮ ಮನಸ್ಸು ಒಂಥರ ಬೇಜಾರ ಆಮೇಲೆ ನಾವು ಕಾರ್ ಕೊಟ್ಟಿದ್ದು ಇಂಥ ವ್ಯಕ್ತಿಗೆ ಅವ್ರನ್ನ ನಾಳೆ ಯಾವ್ದಾದ್ರು ಬೇರೆ ರೀತಿ ಬಳಸ್ಕೊಂಡು ನಮ್ಮೆಸೊಂಟ್ರೆ ಆ ಥರ ಒಂದು ಭಯ ಇದೆ ಮಾರೋದಕ್ಕೆ ಕೊಳ್ಳೋದಕ್ಕೆ ಎಲ್ಲರಿಗೂ ಒಂದು ಸಮಸ್ಯೆ ಗೊಂದಲ ಆತಂಕ ಇದೆ ಈ ಎಲ್ಲ ಆತಂಕಗಳನ್ನು ದೂರ ಮಾಡೋದಕ್ಕೆ ಇವತ್ತು ನಾನು ನಿಮ ಮುಂದೆ ಒಂದು ಒಳ್ಳೆ ನಂಬಿಕೆಯಾದ ಒಂದು ಸಂಸ್ಥೆಯನ್ನ ನಿಮ್ಮ ಮುಂದೆ ತೋರಿಸ್ತಾ ಇದೀನಿ ಬನ್ನಿ ಯಾವ ಸಂಸ್ಥೆ ಅಂತ ತೋರಿಸ್ತೀನಿ ನಂಬಿಕೆಗೆ ಒಂದು ಸಂಸ್ಥೆ ಅಂತ ಅಂದ್ರೆ ಮಾರುತಿ ಮಾರುತಿ ಸುಜುಕಿ ಹಲವಾರು ಬಗೆಯ ಕಾರುಗಳನ್ನ ಜನರಿಗೆ ಗ್ರಾಹಕರಿಗೆ ಕೊಡ್ತಾ ಬಂದಿದೆ ಅದರಲ್ಲೂ ಟ್ರೂ ವ್ಯಾಲ್ಯೂ ತುಂಬಾ ನಂಬಿಕೆ ಇರುವಂತ ಒಂದು ಸಂಸ್ಥೆ ನೀವು ಕಾರ್ ತಗೋಬೇಕಾ ಅಥವಾ ಮಾರ್ಬೇಕಾ ಅದಕ್ಕೆ ಒಂದು ನಂಬಿಕೆ ಮತ್ತು ವಿಶ್ವಾಸ ಇರುವಂತ ಒಂದು ಸಂಸ್ಥೆ ಮಾರುತಿ ಸುಜುಕಿಯವರ ಟ್ರೂ ವ್ಯಾಲ್ಯೂ ಇವತ್ತಿಲ್ಲಿ ಕಾರ್ಗಳು ಯಾವ ಯಾವ ಮಾರಾಟಕ್ಕಿದೆ ಯಾವ ಬೆಲೆ ಎಷ್ಟಿದೆ ಅನ್ನೋದನ್ನ ಈ ಸಂಸ್ಥೆ ತಿಳಿಸ್ಕೊಡ್ತಾರೆ ಇಲ್ಲಿ ನೀವು ಕಾರ್ ತಗೊಂಡ್ರೆ ಯಾವುದೇ ಭಯ ಇರೋದಿಲ್ಲ ಮಾರೋದಕ್ಕೂ ಅಷ್ಟೇ ಕಾರ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಇಲ್ಲಿ ಮೊದಲೇ ಚೆಕ್ ಮಾಡಿಬಿಟ್ಟು ಯಾರ್ಯಾರು ಗ್ರಾಹಕರ ಹತ್ರ ಕಾರ್ ತೊಗೊತಾರೆ ಅದನ್ನು ಚೆಕ್ ಮಾಡಿ ಪರಿಪೂರ್ಣವಾಗಿ ಒಳ್ಳೆ ಕಂಡೀಷನ್ ಇರೋ ಕಾರನ್ನ ನೀವು ಮಾಡ್ತಾರೆ ವಾರಂಟಿ ಕೂಡ ಇರುತ್ತೆ ಹಾಗೆ ನೀವು ಮಾರ್ತೀರಾ ಮಾರ್ಕೆಟ್ಗಿಂತ ಒಂದು ಒಳ್ಳೆ ಬೆಲೆ ನಂಬಿಕೆ ಇರುವಂಥ ಜಾಗಲಿ ನೀವು ಮಾರ್ತೀರಾ ನಿಮ್ಮ ಕಾರ್ಯ ಸಮಸ್ಯೆ ಇರೋದಿಲ್ಲ ನಂಬಿಕೆ ವಿಶ್ವಾಸಕ್ಕೆ ಮದುವೆ ಹೇಳಿದಾಗೆ ಮಾರುತಿ ಸುಸುಕಿ ಅವರ ಟೂ ವ್ಯಾಲಿ ಬನ್ನಿ ಈ ಒಂದು ಕಾರ್ ಸಂಸ್ಥೆಯ ಕಾರ್ಗಳು ಯಾವ್ದು ಮಾರಾಟಕ್ಕಿದೆ ಇಲ್ಲಿ ಏನೇನು ಅಸೆಸರೀಸ್ಗಳಿದೆ ಯಾವುದು ಕಮ್ಮಿ ರೇಟಿಗೆ ಹೇಗೆ ಕೊಡ್ತಾರೆ ಪ್ರತಿಯೊಂದು ಈ ಸಂಸ್ಥೆಯವರು ತಿಳಿಸ್ಕೊಡ್ತಾರೆ ಬನ್ನಿ ಮಾತಾಡ್ತೀನಿ ಒಂದಷ್ಟು ಮಾಹಿತಿ ಕೊಡ್ತಾರೆ ನಮಸ್ಕಾರ ವಿಷಯ ಈಶ್ವರ್ ಅಂತ ಮಾಂಡ್ಯ ಮೋಟರ್ಸ್ ಫ್ರೂ ವ್ಯಾಲ್ಯೂ ಬೆಂಗಳೂರು ಇಲ್ಲಿ ನಾನ್ ಮುಖ್ಯವಾಗಿ ತಿಳ್ಸ್ಕೊಡೋದೇನಂದ್ರೆ ನಾವು ಸರ್ಟಿಫೈಡ್ ಕಾರ್ ನ ಸೇಲ್ ಮಾಡ್ತಾ ಇರ್ತೀವಿ ನಾವು ಯಾವುದೇ ಕಾರ್ ಸೇಲ್ ಮಾಡಿದ್ರೆ ವಿತ್ ನೇಮ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ ಫ್ರೀ ಆಗಿ ಬಟ್ ವಿತ್ ವಾರಂಟಿ ಇರುತ್ತೆ ಮೂರ್ ಫ್ರೀ ಸರ್ವಿಸ್ ಇರುತ್ತೆ ಎಲ್ಲಾ ತರ ಕಾರ್ಗಳು ಒಳ್ಳೆ ಒಳ್ಳೆ ನಾವು ಸೇಲ್ ಮಾಡ್ತೀವಿ ಇದು ಟ್ರೂ ವ್ಯಾಲ್ಯೂ ಅಂದ ಪ್ಯೂರ್ಲಿ ನಾವೇನಂದ್ರೆ ಏನಂದ್ರೆ ಯಾವ್ದೇ ಕಾರ್ ತಗೊಂಡ್ರು ಝೀರೋ ಟು ಸೆವೆನ್ ಇಯರ್ಸ್ ಏಳು ವರ್ಷದ ಒಳ್ಳೆ ಹೊರಗಡೆ ಇರೋ ಕಾರ್ ವಿತ್ ನೇಮ್ ಟ್ರಾನ್ಸ್ಫರ್ ಫ್ರೀ ಆಗಿ ಮಾಡ್ತೀವಿ ಮೂರ್ ಫ್ರೀ ಸರ್ವಿಸ್ ಇರುತ್ತೆ ವಿತ್ ವಾರಂಟಿ ಇರುತ್ತೆ ಗಾಡಿ ಯಾವ್ದೇ ರೀತಿ ಆಕ್ಸಿಡೆಂಟ್ ಫ್ರೀ ಇರುತ್ತೆ ಕಾರ್ ಗಳು ಸರ್ಟಿಫೈ ಮಾಡಿ ಕಾರ್ಗಳನ್ನ ಗಳನ್ನ ಕೊಡ್ತೀವಿ ನಾವು ಅದೇ ನೀವು ಆಗಿರೋ ಕಾರ್ ರಿಪೇರಿ ಮಾಡಿ ಮಾಡೋದಿಲ್ಲ ಮಾಡೋದಿಲ್ಲ ನಾವು ಸರ್ಟಿಫೈ ಮಾಡಿ ಒಳ್ಳೆ ಕಾರನ್ನ ಕೊಡ್ತೀವಿ ನೇಮ್ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ ಯಾವ್ದೇ ರೀತಿ ಅವ್ರಿಗೆ ತೊಂದರೆ ಇರೋದಿಲ್ಲ ವಿತ್ ಲೋನ್ ಫೆಸಿಲಿಟಿ ಎಲ್ಲಾ ಇರುತ್ತೆ ಅವ್ರಿಗೆ ಯಾವ್ದೇ ರೀತಿ ಅವ್ರಿಗೆ ಅಡಚಣೆ ಇರಲ್ಲ ಒಂದೇ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ನೇಮ್ ಟ್ರಾನ್ಸ್ಫರ್ ಲೋನ್ ಅವ್ರಿಗೆ ಏನೇನೋ ಬೇಕೋ ಎಲ್ಲ ಕಂಪ್ಲೀಟ್ ಆಗಿ ನಾವು ಸರ್ವಿಸ್ ಇರುತ್ತೆ ನಮ್ಮಲ್ಲೇ ನೀವು ಸೇಲ್ ಮಾಡ್ಬೋದು ನಾವು ವಿತ್ ಇನ್ ಟೂ ಡೇಸ್ ಅಲ್ಲಿ ಪೇಮೆಂಟ್ ಮಾಡ್ತೀವಿ ಆಮೇಲೆ ನೇಮ್ ಟ್ರಾನ್ಸ್ಫರ್ ಆಗಿದ್ದು ನಿಮ್ಗೆ ಕಳ್ಸಿ ಎಕ್ಸ್ಚೇಂಜ್ ಮಾಡೋದು ಹೊಸ ಕಾರು ತಗೋಬಹುದು ಇಲ್ಲ ನಮ್ಮಲ್ಲಿರೋ ಕಾರ್ ನೀವು ಎಕ್ಸ್ಚೇಂಜ್ ಟ್ರೂ ವ್ಯಾಲ್ಯೂ ಈಗ ನಮ್ಮ ಮಾಂಡಿ ಮೋಟರ್ಸ್ ನ ಟ್ರೂ ಸಂತೋಷ ಸಂತೋಷ್ ಸಂತೋಷ್ ಅವರು ರೇಟ್ ಎಲ್ಲ ಹೇಳ್ತಾರೆ ಬನ್ನಿ ಅವ್ರು ಮಾತಾಡ್ಸ್ಕೊಂಡು ಹೋಗೋಣ ನಾವು ಇಲ್ಲಿ ಮಾಂಡೋಯಿ ಮೋಟರ್ಸ್ ಇಂದ ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ಕೆಲಸ ಮಾಡ್ತಾ ಇದ್ದೀವಿ ನಾವು ಇಲ್ಲಿ ಎಸ್ ಅವರು ಹೋಗಂತ ಕೆಲಸ ಮಾಡ್ತಾ ಸರ್ ಸರ್ ಎಸ್ ಎಸ್ ರೈಟ್ ಸರ್ ಈಗ ನಾವು ಗಾಡಿ ಬಗ್ಗೆ ತಿಳಿಸ್ಕೊಡೋಣ ಸರ್ ಸರ್ ಇದು ಒಂದು ಎರಡ್ ಸಾವಿರದ ಹದಿನಾರು ಬಲಿನ ವೆಹಿಕಲ್ ವಿತ್ ಸರ್ಟಿಫೈಡ್ ಆಗಿದೆ ಸರ್ ಸರ್ಟಿಫೈಡ್ ಅಂದ್ರೆ ಇದು ಬಂದು ಆಕ್ಸಿಡೆಂಟ್ ಆಗಿರಲ್ಲ ಮೀಟರ್ ತಿರ್ಗಿಸಿರಲ್ಲ ಇಂಜಿನ್ ಕೆಲಸ ಆಗಿರಲ್ಲ ಸೊ ಮಾರುತಿ ಅಂದ್ರೆ ಆಲ್ಮೋಸ್ಟ್ ಈ ಫಿಲ್ಟರ್ ಆಗಿ ಬಂದಿರೋ ಗಾಡಿ ವೆಹಿಕಲ್ ಸರ್ ಯಾಕಂದ್ರೆ ಹೊರಗಡೆ ತಗೊಳ್ಳೋಕ್ ಡಿಫ್ರೆಸ್ ಬೇಕಲ್ಲ ಟ್ರೂ ಎರಡ್ ಮಾರುತ್ತೀಸ್ ಹದಿನಾರು ಸಿಂಗಲ್ ಓನರು ಪ್ರೈಸ್ ಬಂದು ಐದು ಲಕ್ಷ ಎಪ್ಪತ್ತೈದು ಫೈನಲ್ ಆಗುತ್ತೆ ಸರ್ ಸರ್ ವೆಹಿಕಲ್ ಗಾಡಿ ಮತ್ತೆ ಎಕ್ಸಲೆಂಟ್ ಆಗಿದೆ ನೀವು ತಗೊಂಡೋಗಿ ಪೆಟ್ರೋಲಕ್ ಆರಾಮಾಗಿ ಯೂಸ್ ಮಾಡಿ ಸರ್ ಮಾರ್ಕೆಟ್ ಪ್ರೈಸ್ ಒಳ್ಳೆ ಪ್ರೈಸ್ ಡೀಲ್ ಮಾಡ್ತೀವಿ ಸರ್ ಇದು ಬಂದು ಫ್ರಾನ್ಸ್ ಅಂತ ಸರ್ ಈಗ ರೀಸೆಂಟ್ ಆಗಿ ಬಂದಿರೋ ವೆಹಿಕಲ್ ಹೊಸ ಗಾಡಿ ಒಂದು ಸಿಂಗಲ್ ಓನರ್ ಸರ್ ಆಡ್ಲಿ ತಗೊಂಡಾಗ ಅವರು ಹತ್ತು ಸಾವಿರ ಯೂಸ್ ಮಾಡಿಲ್ಲ ಸರ್ ಸೆವೆನ್ ತೌಸಂಡ್ ಓಡಿದೆ ಸರ್ ಗಾಡಿ ಇದಕ್ಕೆ ನಾವು ಒಂದು ವರ್ಷ ವಾರಂಟಿ ಕೊಡ್ತದೆ ಟ್ರೂವೆಲ್ ಇಂದ ಸೊ ಪ್ಲಸ್ ಹೊಸ ಗಾಡಿ ತಗೊಂಡ್ರಲ್ವಾ ಅವಾಗ ಟೂ ಇಯರ್ಸ್ ಹೊಸ ಗಾಡಿ ಕೊಟ್ಟಿರ್ತಾರೆ ಅದು ಸಹ ಅಪ್ಲಿಕೇಬಲ್ ಆಗುತ್ತೆ ತಗೊಂಡ ಜಸ್ಟ್ ಪೆಟ್ರೋಲ್ ಹಾಕಿ ಆರಾಮಾಗಿ ಯೂಸ್ ಮಾಡಿ ಸರ್ವಿಸ್ ಅಂತ ಮಾಡೋದು ಏನು ಬೇಕಾಗಿಲ್ಲ ಸೊ ಇದು ಪ್ರೈಸ್ ಬಂದು ಹನ್ನೊಂದು ಲಕ್ಷ ಫುಲ್ ಕ್ಯಾಶ್ ತಗೊಂಡೋಗ್ಬೋದು ಪ್ಲಸ್ ಲೋನ್ ವಾರ ಹದ್ನಾಲ್ ವರದ್ ಎಸ್ ಮೂರುವರೆ ಲಕ್ಷ ಕಡಿಮೆ ಮಾಡಿ ಕೊಡ್ತಾ ಹನ್ನೊಂದು ಲಕ್ಷ ಫೈನಲ್ ಆಗುತ್ತೆ ಸೊ ಇದು ಪ್ಲಸ್ ಲೋನು ಮಾಡ್ಕೊಡ್ತಿವಿ ಏಟಿ ಪರ್ಸೆಂಟ್ ಫಂಡಿಂಗ್ ಮಾಡ್ತಿವಿ ಟ್ವೆಂಟಿ ಪರ್ಸೆಂಟ್ ಸಾಕು ಪ್ರಾಬ್ಲಮ್ ಇಲ್ಲ ಏನು ಪ್ರಾಬ್ಲಮ್ ಇಲ್ಲ ಸರ್ ಗಾಡಿ ಎಕ್ಸಲೆಂಟ್ ಕಂಡೀಷನ್ ಆರೆಂಜ್ ಐ ಲೈಟ್ ಆಗಿದೆ ಸರ್ ಇದು ಬಂದು ಎರಡ್ ಸಾವಿರದ ಇಪ್ಪತ್ತು ಟೂ ತೌಸಂಡ್ ಟ್ವೆಂಟಿ ಸಿಂಗಲ್ ಸರ್ ಇದು ಒಂದು ಇದಕ್ಕೂ ಸಹ ವಾರಂಟಿ ಇದೆ ಸರ್ ನಮ್ಮಲ್ಲಿ ವೆಹಿಕಲ್ ಆಲ್ಮೋಸ್ಟ್ ಸೆವೆನ್ ಏರ್ಸ್ ಓಲ್ಡ್ ವೆಹಿಕಲ್ ವಾರಂಟಿ ಎಲ್ಲ ವೆಹಿಕಲ್ ಪ್ರೊವೈಡ್ ಮಾಡ್ತಾರೆ ಇದು ಒಂದು ಪ್ರೈಸ್ ಬಂದು ಮೂರು ಲಕ್ಷದ ತೊಂಬತ್ತು ಸಾವಿರ ಕೊಡ್ತೀವಿ ಸರ್ ಫೈನಲ್ ಆಗಿ ಸರ್ ಇದಕ್ಕೂ ವಾರಂಟಿ ಇದೆ ಫೈವ್ ಸೀಟರ್ ಸರ್ ಸಿಟಿಯಲ್ಲಿ ಓಡಾಡೋಕೆ ಒಳ್ಳೆ ಗಾಡಿ ಇದು ಪಾರ್ಕಿಂಗ್ ಮಾಡಕ್ಕೆ ಕಷ್ಟ ಹಾ ಹೌದೌದು ಪಾರ್ಕಿಂಗ್ ಬೆಂಗಳೂರಲ್ಲಿ ಪಾರ್ಕ್ ಮಾಡೋದು ತುಂಬಾ ಕಷ್ಟ ಇದೆ ಮನೆ ಎಲ್ಲೇ ಇರುತ್ತೆ ಪಾರ್ಕ್ ಮಾಡ್ತಾರೆ ಹತ್ತೊಂಬತ್ತು ಸರ್ ಎರಡ್ ಸಾವಿರದ ಇದು ಬಂದು ನೀವು ಇಲ್ಲಿ ಬಂದ್ರೆ ಸರ್ ಗಾಡಿ ಸೆಲೆಕ್ಟ್ ಮಾಡಿ ನೀವು ಒಳ್ಳೆ ಪ್ರೈಸ್ ಡೀಲ್ ಮಾಡ್ ನಾವು ಓಕೆನಾ ಇದು ಬಂದು ಐದು ಲಕ್ಷದ ಫೈನಲ್ ಆಗು ಸರ್ ಇದು ಟಾಪ್ ಅಂಡ್ ವಿ ಸರ್ ನಮ್ಮಲ್ಲಿ ಬಂದ ಟ್ರೂವಲ್ಲಿ ಇಲ್ಲಂತಲ್ಲಿ ಎಲ್ಲೇ ಹೋದ್ರು ಡಿಸ್ಕೌಂಟ್ ಅದ ಕೊಡ್ತಾರೆ ಸರ್ ಡಿಸ್ಕೌಂಟ್ ನಾವ್ ಒಂದ್ ಲಕ್ಷ ದಾಸ್ತಿ ಮಾಡ್ಬಿಟ್ಟು ಕಡೆ ಮಾಡೋದು ಅದು ಚೆನ್ನಾಗಿರಲ್ಲ ಸೊ ಲೋಕಲ್ ಡೀಲರ್ ಮಾಡ್ತಾರೆ ನಾವ್ ಮಾರುತ್ತಿರೋದು ಡಿಸ್ಕೌಂಟ್ ಡೀಲ್ ಸರ್ ಕೊಡ್ತೀವಿ ಯಾಕಂದ್ರೆ ಹೊರಗಡೆ ತಗೊಂಡ್ರೆ ಒಂದ್ ಲಕ್ಷ ಮಾರು ಬಿಟ್ಟು ಮಾಡ್ತಾರೆ ಅವರು ಅವರ ಕಸ್ಟಮರ್ ಏನಾಗುತ್ತೆ ಓ ಒಳ್ಳೆ ಫೈನ್ಸ್ ಸಿಗುತ್ತೆ ಬಟ್ ಜಿನುಡಿರಲ್ಲ ಅಲ್ಲಿ ಡೀಲರ್ ಇದ್ದರೆ ತಾನೇ ಅವರು ಮಾರ್ಕೋತಾರೆ ಓ ಆಬ್ವಿಯಸ್ಲಿ ಅವರು ಎಲ್ಲಿ ಸಿಗುತ್ತೆ ನಮ್ಮ ಎಕ್ಸ್ಚೇಂಜ್ ಅಲ್ಲಿ ಕಂಟಿನ್ಯೂಸ್ ಗಾಡಿಗಳು ಬರ್ತಾ ಇರುತ್ತೆ ಬಟ್ ಲೋಕಲ್ ಡೀಲರ್ ಬೇರೆ ಆಪ್ಷನ್ಸ್ ಇಲ್ಲ ನಮ್ಮಲ್ಲಿ ತಗೊಂಡಾಗ ಅವರು ಸೇಲ್ ಮಾಡ್ತಾರೆ ಆ ಆತರ ಆಪ್ಷನ್ಸ್ ಇದೆ ಬಿಕ್ ಸಪೋರ್ಟ್ ಆ ಹಾ ಸರಿನೇ ಕಾರೆ ಇರುತ್ತೆ ನಾನು ಮಾತ್ರ ಮಾರತಿರಲ್ಲ ನೀವು ಹೊಸ ಗಾಡಿ ಬೇಕಾ ಹೊಸ ಗಾಡಿ ಡೀಲ್ ಮಾಡ್ತೀವಿ ಹೊಸ ಗಾಡಿ ತಗೋಬಹುದು ಇಲ್ಲಿ ಹಳೆ ಗಾಡಿ ಬೇಕಾ কুট್ಪುಟ ನಮ್ಮಲ್ಲಿ ಹಳೆ ಗಾಡಿ ತಗೋಬಹುದು

ಇದು ಪ್ರೈಸ್ ಬಂದು ಐದು ಲಕ್ಷದ ಮೂವತ್ತೈದು ಫೈನಲ್ ಆಗುತ್ತೆ ಸರ್ ಇದು ಬಂದು ಡಿಸೈರ್ ಸರ್ ಡಿಸೈರ್ ಸಿಂಗಲ್ ಓನರ್ ಸರ್ ಇದು ಇದು ಪ್ರೈಸ್ ಬಂದು ಐದು ಲಕ್ಷ ಆಗುತ್ತೆ ಸರ್ ಫೈವ್ ಲ್ಯಾಕ್ ಆಗುತ್ತೆ ಎರಡ್ ಸಾವಿರದ ಹತ್ತೊಂಬತ್ತು ಸರ್ ಇದು ಎರಡ್ ಸಾವಿರದ ಹತ್ತೊಂಬತ್ತು ಫೈವ್ ಲ್ಯಾಕ್ ಡೀಲ್ ಆಗುತ್ತೆ ಸಿಂಗಲ್ ಓನರ್ ಇದು ಪೆಟ್ರೋಲ್ ವೆಹಿಕಲ್ ಸರ್ ಪೆಟ್ರೋಲ್ ವೆಹಿಕಲ್ ಒಳ್ಳೆ ಮೈಲೇಜ್ ಬರುತ್ತೆ ಇಪ್ಪತ್ತರಿಂದ ಇಪ್ಪತ್ತೆರಡು ಬರುತ್ತೆ ಮೈಲೇಜ್ ಸ್ಟಾಪ್ ಆಗಿದೆ ಸರ್ ಬಟ್ ಅದ್ರವಾಗಿ ನೀವು ಈಗ ಬರೋ ಹೊಸ ಶಿಫ್ಟ್ ಡಿಸೈರ್ ಆಗಲಿ ಒಳ್ಳೆ ಮೈಲೇಜ್ ಟ್ವೆಂಟಿ ಟ್ವೆಂಟಿ ಟೂ ಬರುತ್ತೆ ಮೈಲೇಜ್ ಸರ್ ಇದು ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಿಮ್ನಿ ಎಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಿಮ್ನಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಿಂಗಲ್ ಓನರು ಓನ್ಲಿ ಸೆವೆನ್ ತೌಸಂಡ್ ರಿವನ್ ಆಗಿದೆ ಇದು ಪ್ರೈಸ್ ಬಂದು ಹಾ ಬಂದ್ರೆ ಒನ್ ಇಯರ್ ಹೋಲ್ಡ್ ವೈಕಲ್ ಒನ್ ಇರ್ ಇಲ್ಲ ಸಿಕ್ಸ್ ಮಂತ್ ಹೋಲ್ಡ್ ವೈಕಲ್ ಆರ್ ತಿಂಗಳು ಹಳೆ ಗಾಡಿ ಸೆವೆನ್ ತೌಸಂಡ್ ರಿವನ್ ಆಗಿದೆ ಸರ್ ಅದು ಇದು ಪ್ರೈಸ್ ಬಂದು ಹನ್ನೆರಡು ಲಕ್ಷ ಆಗುತ್ತೆ ಹೊಸ ಹತ್ತೊಂಬತ್ತು ಲಕ್ಷ ಇದು ಪ್ರೈಸ್ ಬಂದ ಈಗ ಹನ್ನೆರಡು ಲಕ್ಷ ಡೀಲ್ ಕೊಡ್ತದೆ ಇದು ಸಿಯಾಜ್ ಇದು

ಇನ್ಸ್ಪೆಕ್ಟರ್ ಸರ್ ಇನ್ಸ್ಪೆಕ್ಟರ್ ಯಾವ ತರ ತಗೊಂಡಿರುತ್ತೆ ವೆಹಿಕಲ್ ಬಂದು ಆಕ್ಸಿಡೆಂಟ್ ಆಗಿರಲ್ಲ ಮೀಟರ್ ತಿರು ಇಂಜಿನ್ ಕೆಲಸ ಮಾಡಿರಲ್ಲ ಅದು ಪಕ್ಕ ನಮ್ಮಲ್ಲಿ ಇರುತ್ತೆ ಸೊ ಸೆವೆನ್ ಇಯರ್ಸ್ ಕ್ಯಾಟಗರಿ ಆ ವಾರಂಟಿ ಬರಲ್ಲ ಅದು ಬಂದು ಇನ್ಸ್ಪೆಕ್ಟರ್ ಚೆಕ್ ಮಾಡಿ ತಗೊಂಡಿರ್ತೀವಿ ಈಗ ಹಿಸ್ಟ್ರಿ ಪ್ರೊವೈಡ್ ಮಾಡ್ತೀವಿ ಅಪ್ ಟು ಡೇಟ್ ಹೊಸ ವೆಹಿಕಲ್ ತಗೊಂಡ್ರಲ್ಲ ಈಗವರೆಗೂ ಸರ್ವಿಸ್ ಇರುತ್ತೆ ಇಸ್ಟ್ರಿ ಪ್ರೊವೈಡ್ ಮಾಡ್ತೀವಿ ಇದಿರುತ್ತೆ ಸೆವೆನ್ ಇಯರ್ಸ್ ಬಂದು ಆರ್ ತಿಂಗಳು ವಾರಂಟಿ ಕೊಡ್ತೀವಿ ಫೋರ್ ಇಯರ್ಸ್ ವೆಹಿಕಲ್ ಒಂದು ವರ್ಷ ವಾರಂಟಿ ಕೊಡುತ್ತೆ ಎರಡು ಕ್ಯಾಟಗರಿಗೂ ಮೂರು ಫ್ರೀ ಸರ್ವಿಸ್ ಸಿಗುತ್ತೆ ನಮ್ಮಲ್ಲಿ ತಗೊಂಡಿದ್ದೆ ನಮ್ಮಲ್ಲಿ ಸರ್ವಿಸ್ ಬೇಕಂತ ಮಾಡ್ಬೇಕಂತ ಏನಿಲ್ಲ ಆಲ್ ಓವರ್ ಇಂಡಿ ಇಲ್ಲಿ ಬೇಕಾ ಸರ್ ಇದು ಬಂದು ಎರಡ್ ಸಾವಿರದ ಹದಿನೈದು ಸಿಯಾಜ್ ಜಡ್ ಟಾಪ್ ಎಂಡ್ ಇದು ಇದ್ ಪ್ರೈಸ್ ಬಂದು ಐದು ಲಕ್ಷದ ಇಪ್ಪತ್ತೈದು ಡೀಲ್ ಆಗುದು ಡೀಸೆಲ್ ವೆಹಿಕಲ್ ಸಣ್ಣ ಪುಟ್ಟ ಸ್ಕ್ರಾಚಸ್ ಆಗಿದ್ರೆ ಮಾಡ್ಕೊಂಡಿದ್ದೀರಾ ಎಸ್ ಸರ್ ಅಂದ್ರೆ ಮೇಜರ್ ಆಕ್ಸಿಡೆಂಟ್ ಆಗಿದ್ರೆ ಫಸ್ಟ್ ಆಫ್ ಆಲ್ ವೈಕಲ್ ತಗೊಳಕ್ ಹೋಗಲ್ಲ ಅದನ್ನ ಸರ್ಟಿಫೈ ಮಾಡಲ್ಲ ಸಣ್ಣ ಬುಡ ಬೆಂಗಳೂರಿಗೆ ಸಣ್ಣ ಬುಡ ಸ್ಕ್ರ್ಯಾಚ್ಡೆಂಟ್ಸ್ ಇದ್ದೇ ಇರುತ್ತೆ ಲೈಕ್ ಬಂಪರ್ ಸ್ಕ್ಯಾಚಸ್ ಅವಲ್ಲ ನಾವೇ ಪೇಂಟ್ ಮಾಡ್ಕೊಡ್ತೀವಿ ಸರ್ ಹಾ ಕ್ಲೀನ್ ನೀಟ್ ಆಗಿರುತ್ತೆ ತೊಂದರೆ ಇಲ್ಲ ವೀಕ್ಷಕರು ಬಂದ್ರೆ ಡಿಸ್ಕೌಂಟ್ ರೇಟ್ ಅಲ್ಲಿ ನಾವು ಮಾಡ್ಕೊಡ್ತೀವಿ ನಮ್ಮ ಹತ್ರ ಮೋರ್ ದನ್ ಟೂ ಫಿಫ್ಟಿ ಕಾರ್ಸ್ ಸ್ಟಾಕ್ ಇದೆ ನಮ್ದು ಮೂರ್ ಬ್ರಾಂಚ್ ಇದೆ ವಿಜಯನಗರ ಬಸವೇಶ್ವರ ಮತ್ತೆ ಯಲಂಕಾ ಬ್ರಾಂಚ್ ಇದೆ ಯಾವ್ದೇ ಕಾರ್ ಬನ್ನಿ ಯಾವ್ದೇ ತಗೊಳ್ಳಿ ನಿಮ್ಗೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಮಾಡ್ಕೊಡ್ತೀನಿ ಎಲ್ಲಾ ವೀಕ್ಷಕರೂ ನಾನು ಡಿಸ್ಕೌಂಟ್ ಮಾಡಿ ಒಳ್ಳೆ ರೇಟ್ ಅಲ್ಲಿ ಮಾಡ್ಕೊಡ್ತೀನಿ ನಿಮಗೆ ಈಗ ಬೇರೆ ಕಂಪ್ನಿ ಕಾರ್ಗಳು ತಗೋತೀರಾ ಈಗ ಈಗ ಬೇರೆ ಕಂಪ್ನಿ ಕಾರ್ ಗಳು ತಗೊಂಡ್ರು ನಾವು ಯಾವ್ದೇ ಕಾರ್ ತಗೊಂಬನ್ನಿ ಬೇರೆ ಇಲ್ಲ ಇಲ್ಲ ಯಾವ್ದೇ ಕಾರ್ ತಗೊಂಬನ್ನಿ ಎಲ್ಲಾ ಕಾರ್ ನಾವು ತಗೊಂತೀವಿ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಹೊಸ ಕಾರ್ಗು ನಾವ್ ಸಪೋರ್ಟ್ ಮಾಡ್ತೀವಿ ಅಲ್ಲೂ ಎಕ್ಸ್ಚೇಂಜ್ ಬೋನಸ್ ಎಲ್ಲ ಸಿಗುತ್ತೆ ಹೊಸ ಕಾರು ತಗೊಂಬೋದು ನಮ್ಮಲ್ಲಿರೋ ಗಾಡಿ ಸ್ಟಾಕ್ ತಗೊಂಡ್ಬಂದ್ ಈಗ ಯಾವ್ದು ಹೊಸ ಕಾರ್ ಇನ್ನು ಇನ್ನು ಅಪ್ಡೇಟ್ ಅಲ್ಲಿ ಇದೆ ಇನ್ನು ಬರುತ್ತೆ ಎಲೆಕ್ಟ್ರಿಕ್ ಕಾರ್ ಗಳು ಇದೆಲ್ಲ ನ್ಯೂ ಲಾಂಚ್ ಎಲ್ಲ ಇದೆ ಬರುತ್ತೆ ಹೊಸ ಕಾರ್ ಗಳೆಲ್ಲ ಓಕೆ ಧನ್ಯವಾದಗಳು ಏನ್ ತಗೊಳ್ಳಿ ಶಿಕ್ಷಕರೇ ಆಗ್ಲೇ ಹೇಳುದಿಲ್ಲ ನಂಬಿಕೆಗೆ ಮತ್ತೊಂದು ಟ್ರೂ ಲ್ಯೂ ಭಾರತೀಯರು ಅಂತ ಇವತ್ತು ಸುಮಾರು ಪ್ರಾಂತ್ಯಾದಲ್ಲಿ ಇದೆ ಮತ್ತೆ ಬಸ್ ಸ್ಟಾಂಡ್ ಇದೆ ಹಾಗೆ ವಿಜಯನಗರದಲ್ಲಿ ಮೂರು ಕಡೆ ಇವರ ಶೋರೂಮ್ ಗಳಿದಾವೆ ಇದಾವೆ ಹೊಸ ಕಾರ್ ನಿಮ್ ಕಾರ್ ನ ಮಾರು ಹೊಸ ಕಾರ್ ಕೂಡ ತಗೋಬಹುದು ಒಳ್ಳೊಳ್ಳೆ ಆಫರ್ ಗಳು ಕೂಡ ಕೊಡ್ತಾ ಇದಾರೆ ತಡ ಯಾಕೆ ಯಾರ್ ಕಾರ್ ನಬೇಕು ಅಂತೀರಿ ಅಥವಾ ಕಾರ್ ತಗಬೇಕು ಅಂತೀರಿ ಟ್ರೂ ವ್ಯಾಲ್ಯೂ ಕೇಟಿ